ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆಗೆ. ಈ ದಿನಗಳು ಕಲೆ ಅರಳುವ ಕ್ಷಣ, ಸಂಸ್ಕೃತಿ ಕಿರೀಟ ಧರಿಸುವ ಕ್ಷಣ. ಈ ದಿನವೇ ಇಪ್ಪತ್ತನೆಯ ವಾರ್ಷಿಕೋತ್ಸವಕ್ಕೆ ಯೋಗ್ಯ.
ಡಿಸೆಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಗಂಟೆ. ಸ್ಥಳ ಬಿಎನ್ಆರ್ ಶಾಲಾ ಆವರಣ. ಸಂಸ್ಕೃತಿ ಸಂಗಮಕ್ಕೆ ಆಹ್ವಾನ ನೀಡಿ ಮಹಾಪ್ರಭು.
ಬಿಎನ್ಆರ್ ಪಬ್ಲಿಕ್ ಶಾಲೆ ಕೇವಲ ಒಂದು ಶಿಕ್ಷಣ ಸಂಸ್ಥೆಯಲ್ಲ, ಅದು ಮೌಲ್ಯಗಳನ್ನ ಬೆಳೆಸುವ ದೇವಾಲಯ. ವಿದ್ಯೆ ಸಂಸ್ಕೃತಿಗಳ ಸಂಗಮವಾಗಿ ಇಪ್ಪತ್ತು ವರ್ಷಗಳ ಪಯಣದ ಸಂಭ್ರಮಾಚರಣೆಯನ್ನ ನಿಮ್ಮೊಂದಿಗೆ ಆಚರಿಸಲಿ ನಮಗೆ ಹೆಮ್ಮೆಯಾಗ್ತಾ ಇದೆ. ಬಿಎನ್ಆರ್ ಪಬ್ಲಿಕ್ ಶಾಲೆಯ ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ ಸಂಸ್ಕೃತಿ ಸಂಗಮ ಎರಡು ಸಾವಿರದ ಇಪ್ಪತ್ತ ಐದು ಕಾರ್ಯಕ್ರಮವನ್ನ ಆಚರಣೆ ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಮೊದಲ ಅಂಕ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಯನ್ನ ಪಡೆದಿದೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರದ ಬಾಬಣ್ಣ ಬಡಾವಣೆಯಲ್ಲಿ ಇರುವ ಬಿಎನ್ಆರ್ ಪಬ್ಲಿಕ್ ಶಾಲೆಯು ಇದೇ ತಿಂಗಳ ಇಪ್ಪತ್ತ ಎಂಟು, ಇಪ್ಪತ್ತ ಒಂಬತ್ತರಂದು ಸಂಜೆ ನಾಲ್ಕು ಗಂಟೆಗೆ ಸಂಸ್ಕೃತಿ ಸಂಗಮ ಎರಡು ಸಾವಿರದ ಇಪ್ಪತ್ತ ಐದು ಎಂಬ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈ ಶುಭ ಸಂದರ್ಭದಲ್ಲಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮುಖ್ಯ ಅತಿಥಿಗಳಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆದ ಅಂಜನಪ್ಪ ಕೆಜಿ, ಪ್ರಖ್ಯಾತ ಹಾಸ್ಯ ಕಲಾವಿದೆ ಸುಧಾ ಬರಗೂರು ಮುಖ್ಯ ಅತಿಥಿಗಳಾಗಿ ಗಾಯಕ ಸುನಿಲ್ ಗುಜಗುಂಡ, ಗಾಯಕಿ ಜ್ಞಾನ ಗುರುರಾಜ್, ಎಜಿ ಮಲ್ಲಸಂದ್ರದ ಭಾಗದ ಮುಖ್ಯಸ್ಥರು ಆದ ಪ್ರದೀಪ್ ಕುಮಾರ್, ಎಂಎಸ್ ನೇತ್ರ ಶಸ್ತ್ರಚಿಕಿತ್ಸಾ ವೈದ್ಯೆ ಡಾಕ್ಟರ್ ರಂಜಿತಾ ಕೆಆರ್ ನಮ್ಮೊಂದಿಗೆ ಉಪಸ್ಥಿತ ಎಲ್ಲಿರುತ್ತಾರೆ. ದಿನಾಂಕ ಇಪ್ಪತ್ತ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆಗೆ ಹಲವಾರು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ದಿನದ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದ ಶೈಲಾ ಆರ್ಎನ್, ಶಿಕ್ಷಣಾಧಿಕಾರಿ ಬೆಂಗಳೂರು ಮಂಜುಳಾ ಕುಮಾರಿ ಮುಖ್ಯ ಅತಿಥಿಗಳಾಗಿ ಗಿಚ್ಚಿ ಗಿಲಿಗಿಲಿ ಹಾಗೂ ಮಜಾ ಟಾಕೀಸ್ ಕಾಮಿಡಿ ಕಿಲಾಡಿ ಖ್ಯಾತಿಯ ಜಗ್ಗಪ್ಪ, ಸುಷ್ಮಿತಾ ಜಗ್ಗಪ್ಪ ಹಾಗೂ ಹುಲಿ ಕಾರ್ತಿಕ್ ಹಾಗೂ ಎಂಬಿ ಶಂಕರಪ್ಪ ಅವರ ಪತ್ನಿ ಮುನಿರತ್ನಮ್ಮ ನಿಮ್ಮೆಲ್ಲರ ಆಗಮನವನ್ನ ಬಿಎನ್ಆರ್ ಶಾಲೆಯ ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಸುಸ್ವಾಗತ.
ಬಿಎನ್ಆರ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ವಿಜಯ್ ಕುಮಾರ್, ಉಪಾಧ್ಯಕ್ಷರು ಆದ Rudresh, secretary Rudramuni ಬಿಸಿ, B N R public ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಇನ್ನು ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ದಿನಾಂಕ ಇಪ್ಪತ್ತ ಎಂಟು ಡಿಸೆಂಬರ್ ಹಾಗೂ ಇಪ್ಪತ್ತ ಒಂಬತ್ತರಂದು ಬಿಎನ್ಆರ್ ಪಬ್ಲಿಕ್ ಶಾಲೆಯ ಸಂಸ್ಕೃತಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ನಿಮ್ಮ ನೆಚ್ಚಿನ ನ್ಯೂಸ್ ಚಾನೆಲ್ ಆದ News eighty one Kannada ವಾಹಿನಿಯಲ್ಲಿ ನೇರ ಪ್ರಸಾರ ಕಾರ್ಯಕ್ರಮ ಇರುತ್ತದೆ. ನೀವುಗಳು ಮನೆಯಲ್ಲಿ ಕೂಡ ಕುಳಿತು ಕಾರ್ಯಕ್ರಮವನ್ನ ವೀಕ್ಷಿಸಬಹುದು.